Welcome back to Ashwini Arun Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ಡೇನ ಸ್ಟಾರ್ಟ್ ಮಾಡೋಣ. ಎಲ್ರಿಗೂ ಗುಡ್ ಮಾರ್ನಿಂಗ್. ಕಾಫಿ ಆಗಿದೆ, ಟಿಫನ್ ಮಾಡಬೇಕು. ಟಿಫನ್ಗೆ ಟೊಮೆಟೊ ರೈಸ್ ಬಾತ್ ಮಾಡೋಣ ಅಂದ್ಕೊಂಡು ಹೇಗೆ ಮಾಡೋದು ಅಂತ ಸಹ ತೋರಿಸ್ತೀನಿ, ಬನ್ನಿ. Welcome back. ನಾನೀಗ ಫ್ರೆಶ್ ಅಪ್ ಆಗಿ ಪೂಜೆ ಮುಗಿಸಿ ಟಿಫನ್ ಮಾಡೋಣ ಅಂತ ಬಂದೆ. ಪೂಜೆದು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೋಡ್ಕೊಂಡು ಬೇಗ ಬನ್ನಿ.
ಶುಕ್ರವಾರ ಆಗಿರೋದ್ರಿಂದ ಬೇಗ ಪೂಜೆ ಮುಗಿಸಿ ನಾನು ಅಡುಗೆ ಮನೆಗೆ ಹೊರಟಿದ್ದು. ನೋಡಿ, ನಮ್ಮ ಪುಟ್ಟ ಲಕ್ಷ್ಮಿ, ನಮ್ಮನೆ ದೇವರು ರಂಗನಾಥ ಸ್ವಾಮಿ ಅಂತ. ದೇವ್ರ ಮನೆ ತುಂಬ ಚಿಕ್ಕದು. ಹೊಸ್ಲಿಗೂ ಪೂಜೆ ಮಾಡಿದೆ, ಹಾಗೆ ಪುಟ್ಟ ರಂಗೋಲಿ ಬಿಟ್ಟೆ. ನನ್ನ ಮಗ ಬಿಡಲ್ಲ, ಆಡಿಸ್ಬಿಡ್ತಾನೆ, ಹಾಗಾಗಿ ಬನ್ನಿ.
Hi, welcome back. ನಾನು ಆಗಲೇ ಹೇಳಿದಾಗೆ tomoto chilli rice ಮಾಡೋಣ. ನಿಮಗೂ ಸಹ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಯಾವುದೇ ರೀತಿಯಾದ ಪೌಡರ್ಸ್, ಚಿಲ್ಲಿ ಪೌಡರ್ಸ್ ಅದೆಲ್ಲ ಏನು ಯೂಸ್ ಮಾಡಲ್ಲ. ಸಿಂಪಲಾಗಿ ಟೇಸ್ಟಿಯಾಗಿ ಇರೋ ಹಾಗೆ ಹೇಗೆ ಮಾಡೋದು ಅಂತ. ಆ್ಯಂಡ್ ಕ್ವಿಕ್ಕಾಗಿ ಆಗುತ್ತೆ, ಟಿಫನ್ಗಾಗುತ್ತೆ, ಬ್ರೇಕ್ಫಾಸ್ಟ್ಗೆ ಬೇಗ ಮಾಡ್ಬೋದು ಆ್ಯಂಡ್ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಸೊ ಪ್ರಿಪೇರ್ ಮಾಡೋದಕ್ಕೆ ಏನೇನು ಐಟಮ್ ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಎಸ್, ನಾನು 4ರಿಂದ 5 ಆಗಷ್ಟು ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 5ರಿಂದ 6ರಷ್ಟು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯಾವುದೇ ರೀತಿಯಾದ ಅಚ್ಚ ಖಾರದ ಪುಡಿ ಏನು ಯೂಸ್ ಮಾಡ್ತಾಯಿಲ್ಲ, ಮೆಣಸಿನ್ಕಾಯಿ ಇದಕ್ಕೆ ಖಾರ, ಹಾಗಾಗಿ 5-6 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವು, ತುರಿದಿರೋವಂಥ ಕಾಯಿ, ಆಮೇಲೆ ಇದು ಸ್ವಲ್ಪ ಗರಂ ಮಸಾಲ ಟೇಸ್ಟ್ಗೋಸ್ಕರ, ಆ್ಯಂಡ್ ಸಾಸಿವೆ ಒಂದು 1/4 ಟೀ ಸ್ಪೂನ್. ಎಸ್, ನಾನಿಲ್ಲಿ ಫಸ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಒಂದು 3ಯಿಂದ 4 ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟು ಆಯಿಲ್ ಕಾಯ್ದ ಮೇಲೆ ನಾನು ಅದಕ್ಕೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ಅದು ಚಿಟಪಟ ಅಂತ ಸೌಂಡ್ ಬಂದಮೇಲೆ ನಾನು ನೆಕ್ಸ್ಟು ಇದಕ್ಕೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಇದನ್ನು ಫಸ್ಟ್ ಯಾಕೆ ಹಾಕ್ತೀನಿ ಅಂದರೆ ಅದು ಚೆನ್ನಾಗಿ ರೋಸ್ಟ್ ಆದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅನ್ನೋ ರೀಸನ್ಗೆ ನಾನು ಫಸ್ಟು ಹಸಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೊತೀನಿ. ಅದಾದಮೇಲೆ ನಾನು ನೆಕ್ಸ್ಟು ಶುಂಠಿ ಹಾಗೂ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು ಸಹ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸಹ ಹಸಿ ವಾಸನೆ ಹೋಗೋ ಹಾಗೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ರೀಸನ್ ಏನಪ್ಪ ಅಂತಂದರೆ ಅದು ಬಾಯಿಗೆ ಸಿಗ್ತಾಯಿದ್ರೆ ಅದು ಟೇಸ್ಟೇ ಬೇರೆ ಥರ ಇರುತ್ತೆ. ಹಾಗಾಗಿ ನಾನು ಪೇಸ್ಟ್ ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ಆ್ಯಡ್ ಮಾಡಿದ್ದೀನಿ. ಟೇಸ್ಟು ಅಷ್ಟೇ, ಈ ರೀತಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹಾಗೆ ಹಾಕಿದ್ದೀನಿ ಕಟ್ ಮಾಡಿ. ನೋಡಿ, ಬೆಂದಿದೆ ಫುಲ್ಲು. ಈಗ ನಾನು ಟೊಮೊಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಬೆಂದಷ್ಟು ರುಚಿ ಕೊಡುತ್ತೆ. ಹಾಗಾಗಿ ಟೊಮೊಟೊನು ಕ್ಲೀನಾಗಿ ಬೇಯಿಸ್ಕೋಬೇಕಾಗತ್ತೆ. ನಾನು ಹಾಗೆ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ.
ಚೆನ್ನಾಗಿ ಫ್ರೈ ಆದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ನೆಕ್ಸ್ಟು ಇದಕ್ಕೆ ಉಪ್ಪು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಣ. ನಾನು 1/4 ಟೀ ಸ್ಪೂನಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮೇಲೆ ಮಾಡ್ತೀರೋ ಅಷ್ಟ್ರ ಮೇಲೆ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ನಾವು ನೆಕ್ಸ್ಟು ಇದಕ್ಕೆ ಕ್ಲೋಸ್ ಮಾಡೋಣ, ಯಾಕಂದರೆ ಬೇಗ ಬಾಯ್ಲ್ ಆಗಲಿ ಅನ್ನೋ ಸಲುವಾಗಿ ಕ್ಲೋಸ್ ಮಾಡಿ ನಾನು ನೆಕ್ಸ್ಟ್ ಓಪನ್ ಹಾಗೆ ಒಂದು 2 ಮಿನಿಟ್ಸ್ ಬಿಟ್ಟಿದ್ದೀನಿ ಬಾಯ್ಲ್ ಆಗೋದಕ್ಕೆ. ನೆಕ್ಸ್ಟ್ ಓಪನ್ ಮಾಡಿ ಅದಾದಮೇಲೆ ನಾನು ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಅದಾದಮೇಲೆ ನಾನು ತೊಗೊಂಡಂಥ 2 ಸ್ಪೂನಷ್ಟು ಗರಂ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. 1 ಸ್ಪೂನ್ ಅಥವಾ 2 ಸ್ಪೂನ್ ಸಾಕಾಗುತ್ತೆ. ನಾನಿಲ್ಲಿ 1.5 ಅಥವಾ 2 ಸ್ಪೂನಷ್ಟು ಚಿಕ್ಕ ಸ್ಪೂನಲ್ಲಿ ತೊಗೊಂಡಿದ್ದೀನಿ. ಕ್ಲೋಸ್ ಮಾಡಿ ಅದನ್ನು ಸ್ವಲ್ಪ ಬೆಂದ ಮೇಲೆ ನಾನು ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಒಂದು 3ರಿಂದ 4 ಸ್ಪೂನ್ ಇದೆ ಅನಿಸುತ್ತೆ. ಅದನ್ನು ಸಹ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡಿದ್ಮೇಲೆ ನೋಡಿ ರೆಡಿಯಾಗಿದೆ. ವಾವ್, ಸೂಪರಾಗಿದೆ ಅಲ್ವಾ ನೋಡೋದಕ್ಕೆ. ಅದ್ರ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ರೈಸ್ನ ನಾನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ರೆಡಿ ಮಾಡಿ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೆ. ಅದನ್ನೇ ಮಿಕ್ಸ್ ಮಾಡ್ತೀನಿ. ನಾನು ನಿಮಗೆ ಫಸ್ಟೇ ತೋರಿಸ್ಲಿಲ್ಲ. ಇಲ್ಲಿ ಆಯಿಲ್ ಬಿಟ್ಕೊಂಡಿದೆಯಲ್ಲ, ಹಾಗೆ ಆಯಿಲ್ ಬಿಟ್ಕೊಂಡಿದ್ರೆ ಗೊಜ್ಜು ರೆಡಿಯಾಗಿದೆ ಅಂತ ಅರ್ಥ. ನಾನಿಲ್ಲಿ ರೈಸ್ ತೊಗೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ ರೆಡಿ ಆಗುತ್ತೆ tomoto chilli rice. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ ಹೇಗೆ ಬಂತು ಅಂತ. ನಾನು ಇಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಹೇಗಿರುತ್ತೆ ನೋಡೋಣ. ವಾವ್, ನೋಡಿ ತುಂಬ ಚೆನ್ನಾಗಿದೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಸಿಂಪಲ್ಲಾಗಿರುತ್ತೆ. ಅರ್ಜೆಂಟ್ಗೆ ಬ್ರೇಕ್ಫಾಸ್ಟ್ ಬೇಗ ರೆಡಿ ಆಗುತ್ತೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಆಯ್ ಮಾಡು, ಹೋಗ್ಲಿ, ಆಯ್ ಮಾಡು, ಹಾಯ್ ಏನು, ಹಾಯ್, ಹ್ಯಾಪಿ ಬರ್ತ್ಡೇ ಹೇಳೋರ್ಗೆ. ಇನ್ನೊಂದ್ಸರಿ ಹೇಳು, ಹ್ಯಾಪಿ ಬರ್ತ್ಡೇ ಹೇಳು.
Happy
thank you ಹೇಳೋರ್ಗೆ. Thank you,
Thank you.
ಬಾಯ್ ಏನು. ಜೇಜಿನ ಏನಂತ ಕೇಳ್ತೀಯ ನೀನು? ಜೇಜಿನ ಏನಂತ ಏನು ಬೇಕು ಅಂತ ಕೇಳ್ತೀಯ? ಅನ್ನ, ಅನ್ನ, ಬಿಚ್ಚಿ, ಚಾಕಿ, ಹಾಲು, ಅನ್ನ ಎಲ್ಲ ಕೊಡಿ ಅಂತ ಕೇಳ್ತೀಯ?
ಹಾಲು,
ಬೇಕು, ಬುದ್ಧಿ, ವಿದ್ಯಾ ಎಲ್ಲ ಕೇಳ್ತೀಯಾ?
ಮದಿ.
ಹ್ಞೂ, ಕೇಳ್ತೀಯಾ?
ಎಸ್, ಇಲ್ಲಿ ನನ್ನ ಮಗ ಅಂಗಡಿಗೆ ಹೋಗೋಣ ಅಂತ ತುಂಬ ಫೋರ್ಸ್ ಮಾಡ್ತಾಯಿದ್ದ. ಹಾಗಾಗಿ ಅಂಗಡಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇಲ್ಲೇ ನಡ್ಕೊಂಡು ಹೋದರೆ ಹತ್ರನೇ ಸಿಗುತ್ತೆ, ಹಾಗಾಗಿ ವಾಕ್ ಮಾಡ್ಕೊಂಡೇ ಹೋಗ್ತಾಯಿದ್ದೀವಿ. ಅವನ ಫ್ರೆಂಡ್ ಅವನು ಐವಿನ್ ಅಂತ, ಅವನು ಸಹ ಬರ್ತೀನಿ ಅಂದ, ಹಾಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ.
ನಿಧಾನ ನಿಧಾನ ಹೋಗ್ಬೇಕು.
ಅವನ ಕೈ ನನ್ನ ಮಗನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾನೆ. ಮುಂದೆ ಹೋಗ್ತಾ ಹೋಗ್ತಾ ನನ್ನ ಮಗನೇ ಅವನ್ನ ಕರ್ಕೊಂಡು ಹೋಗ್ತಿದ್ದ. ಅದು ನೋಡಿ ನನಗೆ ಖುಷಿನೇ ಆಯಿತು. ಅವನ್ನ 5 ವರ್ಷದವನ್ನ ಕರ್ಕೊಂಡು ಹೋಗ್ತಿದ್ದಾನಲ್ಲ 2 ವರ್ಷದವನು ಅಂತ ನೋಡಿ ಎಳ್ಕೊಂಡು ಹೋಗ್ತಿದ್ದಾನೆ ಅವನೇನೆ ಬಾ ಬಾ ಅಂತ. ಖುಷಿಯಾಗುತ್ತೆ ಮಕ್ಕಳನ್ನ ನೋಡ್ತಾಯಿದ್ರೆ.
ಕೈ ಹಿಡ್ಕೊಂಡು ಅವನೇ ಕರ್ಕೊಂಡು ಹೋಯ್ತವನಲ್ಲೋ.
ಈ ಕಡೆ ಬರಬೇಕು, ಈ ಕಡೆ ಬರಬೇಕು, ಈ ಕಡೆ ಬನ್ನಿ, ರೋಡ್ ಮಧ್ಯೆ ಹೋಗ್ಬಾರ್ದು.
ನನ್ನ ಮಗನ ಬರ್ಡೇಗೆ ಅಂತ ಸೈಕಲ್ ಬುಕ್ ಮಾಡಿದ್ವಿ, ಅದು ಆ ಟೈಮಲ್ಲಿ ಬರಲಿಲ್ಲ, ಇವಾಗ ಬಂತು. ಹಾಗಾಗಿ ಸಣ್ಣ ಕ್ಯಾಪ್ಚರ್ ತೊಗೊಂಡೆ. ನಮ್ಮ ಅಪ್ಪಂಗೆ ಅವ್ನ ಸೈಕಲ್ ಬೇಕು ಅಂತ ಕೇಳ್ತಾ ಇದ್ದ, ಹಾಗಾಗಿ ಅಪ್ಪ ಗಿಫ್ಟ್ ಮಾಡಿದ್ರು. ಬನ್ನಿ ಅದನ್ನು unboxing ಮಾಡೋಣ.
ಎಸ್, ಕಮ್ ಬ್ಯಾಕ್. ನಾನು ನನ್ನ ಮಗನ ಸೈಕಲ್ ಬರುತ್ತೆ ಅಂತ ಹೇಳಿದ್ನಲ್ಲ, ಆರ್ಡರ್ ಬಂದಿದೆ, ಡೆಲಿವರಿ ಆಗಿದೆ, ಸಾರಿ ಡೆಲಿವರಿ ಆಗಿದೆ. ಇವಾಗ unboxing ಮಾಡೋಣ. ಅವ್ನ ಬರ್ಡೇಲೇ ಮಾಡಿದ್ದು. ಆ್ಯಕ್ಚುಲಿ ಅದನ್ನ 2-3 ಸರಿ ಟ್ರೈ ಮಾಡಿದ್ರೂ ಆಗಲಿಲ್ಲ, ಬಟ್ Flipkart ಲ್ಲಿ ಮಾಡಿದ್ದಕ್ಕೆ ಇವಾಗ ಡೆಲಿವರಿ ಕೊಟ್ಟಿದ್ದಾರೆ. ಎಸ್, unboxing ಮಾಡೋಣ ಬನ್ನಿ. ಇಷ್ಟು ದೊಡ್ಡ ಬಾಕ್ಸು. ಎಸ್, ತುಂಬ ದೊಡ್ಡ ಬಾಕ್ಸು. ನೋಡೋಣ ಐಟಮ್ ಹೇಗಿರುತ್ತೆ ಅಂತ. ನಾವು ಅದೇ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರಬೇಕು ಅಂತ ಅಂದ್ಕೊಂಡು ಮಾಡಿದ್ದೀವಿ. ಎಸ್, ನೀವು ಮೇ ಬಿ ಇಲ್ಲೇ ಇಟ್ಕೊಂಡ್ರೆ ಚೆನ್ನಾಗಿ. ಇದೆಲ್ಲ ಸೆಟ್ ಮಾಡಬೇಕು. ಐಟಮ್ಸ್ ಕೊಟ್ಟಿದ್ದಾರೆ. ಆಮೇಲೆ ನೋಡೋಣ. ಅದೇ ವೆಯ್ಟ್ ಇರ್ತದೆ. ಓ ಮೈ ಗಾಡ್, ವೆಯ್ಟ್ ಇದೆ. ಎಸ್, ತಲೆ ಅರ್ಧ ಕಟ್ಟಾಗ್ಬಿಟ್ಟೈತೆ ಇದು. ನಾನು ಎಷ್ಟು ಆ್ಯಪಿ ಚೆನ್ನಾಗಿದೆ. ಫುಲ್ ಸೆಟ್ಟಿಂಗ್ ಮಾಡಬೇಕಿದೆಲ್ಲ. ಸೆಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ. ಕ್ವಾಲಿಟಿ ವೈಸ್ I think ನಾನು ನೋಡ್ತಿರೋ ಹಾಗೆ ತುಂಬಾ ಚೆನ್ನಾಗಿದೆ. ಬೈ ಮಾಡ್ಬೋದು. ಬೇಕು ಅಂದರೆ ಹೇಳಿ, ನಾನು ಲಿಂಕ್ ಹಾಕ್ತೀನಿ.
ಹಿಂಗೆ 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 ಇಡು, ಅಡ್ಡ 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 ಇಡು.
ವಾವ್, ಸೊ ಕ್ಯೂಟ್, ತುಂಬ ಚೆನ್ನಾಗಿದೆ. ನಾವು ಎಸ್ ಸೀಟು ಇದು ಹಿಂದೆಗಡೆ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿದೆ. ಐಟಮ್ ಎಲ್ಲ ಕ್ವಾಲಿಟಿ ಇದೆ, ಟೂ ಗುಡ್. ಪರ್ಚೇಸ್ ಮಾಡ್ಬೋದು, ಬೈ ಮಾಡ್ಬೋದು ಇದೆಲ್ಲ. ಓ ಸಾರಿ ಯಾರ್, ಇದು Water bottle ಚೆನ್ನಾಗಿದೆ.
Water can.
Wheels.
Wheel, ಇದೆಲ್ಲ ವೀಲ್ಸು ಕೊಟ್ಟಿದ್ದಾರೆ. ಇದೇನು?
Pedal, pedal.
Pedals, <laughs> pedals. S, step cycle join ಮಾಡಬೇಕು ಇಷ್ಟೇ. ಎಸ್, ಇದೆಲ್ಲ ಫಿಟ್ಟಿಂಗ್ ಮಾಡಾದ್ಮೇಲೆ ಯಾವ ಥರ ಬರುತ್ತೆ ನೋಡಿ. ನಾನು ಗ್ರೀನೇ ಬೇಕು ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿರೋದು. ತುಂಬ ಚೆನ್ನಾಗಿದೆ. ನನಗೆ ತುಂಬಾ ಹ್ಯಾಪಿ ಆಯಿತು. ಫಿಟ್ಟಿಂಗ್ಸ್ ಮಾಡಾದ್ಮೇಲೆ ಸೈಕಲ್ ಹೆಂಗಿರುತ್ತೆ ನೋಡೋಣ. ಎಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣ್ತಾ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋನು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ನೋಡ್ತಿದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all.